Shivananjegowda Urf rajkumar ಅಂತ ಸಮಾಜ ಸೇವಕರು, ದೇಶದ ಅಭಿವೃದ್ಧಿಕಾರರು ಮತ್ತು ಕಷ್ಟ ಸುಖಗಳ ಹಂಚಿಕೊಂಡು ಜನಗಳಿಗೆ ನಾನು ಶಿಕ್ಷಣ ಕೊಡುವಂಥವನು. ಸರ್ಕಾರದ ಲೈಸೆನ್ಸ್ ಇದೆ, ಇಂಟೆಲಿಜೆನ್ಸ್ ಅಧಿಕಾರಿಯಾಗಿದ್ದೀನಿ. ಈಗ ನಮ್ಮ ಭಾರತ ದೇಶದ ಕೊನೆಯ ಭಾಗದಲ್ಲಿರ್ತಕ್ಕಂಥ ಜಮ್ಮು ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋಗಿದ್ರಂತೆ. ನಮ್ಮ ಕರ್ನಾಟಕದವರು ಮೂರು ಜನ ಹೋಗಿದ್ದಾರೆ, ಇನ್ನು ಬಾಕಿಯವರೆಲ್ಲ ನಮ್ಮ ರಾಜ್ಯದಿಂದ ಹೋಗಿದ್ದಾರೆ. ಒಟ್ಟು ಇಪ್ಪತ್ತಾರು ಜನ ಅಲ್ಲಿ ಹತ್ಯೆಯಾಗಿದೆ. ಆ ಪ್ರವಾಸಿಗರು ಏನು ಮಾಡ್ತಿದ್ರು? ಪ್ರವಾಸಿಗರು ಏನು ಮಾಡಿದ್ರು ನಿಮಗೆ? ಸಿಟ್ಟಿದ್ರೆ ಯಾರನ್ನು ತೀರ್ಸ್ಕೋಬೇಕು? ನೀವು ಹೊಡೆದವನಿಗೆ ಹೊಡೆದು ಹೊಡೆದವನಿಗೆ, ಬೈದವನಿಗೆ, ಅಥವಾ ಅನ್ಯಾಯ ಆಗಿರೋರಿಗೆ ತೀರಿಸ್ಬೇಕು, ಕೇಳ್ಕೋಬೇಕು, ನ್ಯಾಯ ಇರೋರಿಗೆ ಹೋರಾಟ ಮಾಡಬೇಕು. ಪ್ರವಾಸಿಗರು ಏನ್ರಿ ಮಾಡಿದ್ರು ನಿಮಗೆ? ದಯಮಾಡಿ ಅವ್ರು ಏನು ಸ್ಟ್ರೈಕ್ ಮಾಡಬೇಕು? ಅವ್ರನ್ನ ನಮ್ಮ ದೇಶದಲ್ಲಿ ಏನು ತಪ್ಪು ಮಾಡಿದ್ದಾರೆ ಅದೇ ರೀತಿಯಾಗಿ ಅವ್ರನ್ನ ಅದೇ ರೀತಿಯಾಗಿ ಹತ್ಯೆ ಮಾಡಬೇಕು, ಅವ್ರನ್ನ ದೇಶ ಬಿಟ್ಟು ಓಡಿಸ್ಬೇಕು. ಯಾವ ದೇಶ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಯಾವ ದೇಶ ಆಗಿರ್ಬೋದು, ಅದು ಬೇಕಾಗಿಲ್ಲ. ಇದು ಅನ್ಯಾಯದ ಕೃತ್ಯ. ಯಾತಕ್ಕೆ ನೀವು ಹಿಂಗೆ ಮಾಡಿದ್ರಿ? ಏನು ಅನ್ಯಾಯ? ಏನಾಗಿ ಪ್ರವಾಸಿಗರು ನಿಮ್ಗೆ ಏನು ಮಾಡಿದರು? ಏನು ನಮ್ಮ ನಮ್ಮ ಮೋದಿಯಿಂದ ತಪ್ಪಾಗಿದೆಯಾ? ಇಲ್ಲ, ನಿಮ್ಗೆ ಏನು ಅನ್ಯಾಯ ಆಗಿ ತೋರಿಸ್ಕೊಡ್ಬೇಕು ತಾನೆ. ಪ್ರವಾಸಿಗರು ನಿಮ್ಗೆ ಏನು ಮಾಡಿದರು? ಪ್ರವಾಸಿಗರಿಗೂ ನಿಮಗೂ ಇದು ಏನು ಹತ್ಯೆ ಮಾಡ್ಬೇಕಾದ್ರೆ ಕಾರಣ ಏನು? ಇದು ತಪ್ಪಲ್ಲ ಮಾಡಿರೋದು ನೀವು. ದಯಮಾಡಿ ವಿಶ್ವಸಂಸ್ಥೆಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ನಾನೊಬ್ಬ ಸಮಾಜ ಸೇವಕರು ಹಾಗೂ ದೇಶದ ಅಭಿವೃದ್ಧಿಯಲ್ಲಿ ಮಾಡುವಂಥವನು. ಪ್ರತಿಯೊಂದು ನಾನು ತಿರುಗಿದ್ದೀನಿ. ಸರ್ಕಾರ ಲೈಸೆನ್ಸ್ ಇದೆ, ನಾನು ಎಫ್ ಇ ಸಿ ಅಂತ ನಂದು I D card ತಂದಿಲ್ಲ. ದಯಮಾಡಿ ದೇಶಕ್ಕೆ ನನ್ನ ಬಗ್ಗೆ ಹೇಳ್ತಾ ಇದ್ದೀನಿ. ದೇಶ ಯಾವುದೇ ಆಗಿರ್ಬೋದು, ಪ್ರಪಂಚ ಯಾವುದೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಜಾತಿ ಕುಲ ಅಲ್ಲ. ನೀವು ಮನುಷ್ಯನ್ರಿ, ನೀವು ನಿಮ್ಮ ಮನುಷ್ಯತ್ವ ಇದೆಯಲ್ಲ ನಿಮಗೆ? ಹಾಂ, ನಿಮ್ಮ ಅಕ್ಕ ತಂಗಿಯರ ಹಂಗಲ್ವೇನ್ರಿ ಅವರು? ನಿಮ್ಮ ಅಣ್ಣ ತಮ್ಮಂದಿರಲ್ವೇನ್ರಿ? ಒಂದು ರಕ್ತ ಅಲ್ವೇನ್ರಿ? ಭೂಮಿ ಎಷ್ಟು ವಿಶಾಲ ಇದೆ, ಅದು ನೀನು ನೀನು ಬೇರೆ ನಾನು ಬೇರೆ ಭೂಮಿ ಹಂಚಿದೆಯಲ್ರಿ ನಿಮಗೆ? ನೀರು ಕುಡಿತೀರಾ, ಆ ನೀರು ನೀವು ಹಂಚ್ತೀನಿ, ಗಂಗಾದೇವಿ ಹಂಚೋಳಿಲ್ಲ ನಿಮಗೆ? ಹಾಂ, ಪ್ರಪಂಚ ಬಡವಿಯುತ್ತೆ, ಅಲ್ಲೂ ಇಲ್ಲ ಇಲ್ಲ ಅಂತ ಹೇಳ್ತೇನೆ ರೀ. ಇದು ತಪ್ಪಲ್ಲಿ ಬಿಡ್ರಿ ಮಾಡೋದು ನೀವು. ಜ್ಞಾನ ಪಡ್ಕೊಳ್ರಿ ಫಸ್ಟು, ಒಳ್ಳೆ ಜ್ಞಾನ ಪಡ್ಕೊಂಡು ಒಳ್ಳೆ ಸನ್ಮಾರ್ಗಕ್ಕೆ ಬನ್ನಿ ದಯವಿಟ್ಟು. ಅಂತ ನಮ್ಮ ಭಾರತ ದೇಶದಲ್ಲಿ ಪ್ರವಾಸಿಗರು ಮೂವ ಇಪ್ಪತ್ತಾರು ಜನ ಆಗಿದೆ. ಅವ್ರ ಅವ್ರ ಸ್ಥಿತಿ ಏನು, ಅವ್ರ ಅವರು ಅವ್ರ ಕಷ್ಟ ಸುಖ ಏನು, ಅವ್ರ ಹೆಂಡತಿ ಮಕ್ಕಳು ಸಾಕೋರು ಯಾರು, ಅವ್ರು ಏನು ಉದ್ಯೋಗ ಮಾಡಿದ್ರು, ನಿಮ್ಗೆ ಈ ಥರ ಮಾಡ್ಬೋದಾ? ಅವ್ರೇನು ತಪ್ಪು ಮಾಡಿದ್ರು? ತಪ್ಪು ಮಾಡ್ಲಿಕ್ಕೆ ಕೊಡ್ಬೋದಾ ಈ ಶಿಕ್ಷಣ? ಏನು ತಪ್ಪು ಮಾಡಿ ತೋರಿಸ್ಬೇಕು ನಮಗೀಗ, ತೋರಿಸ್ಬಿಟ್ಟು ನ್ಯಾಯ ಕೊಡಿ ದಯಮಾಡಿ. ಇದು ಸರ್ಕಾರ, ನಮ್ಮ ಭಾರತ ಪ್ರಜೆಗಳು, ನೂರ ನಲವತ್ತ್ಮೂರು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ದೇಶ ಶಾಂತಿಲಿ ದೊಡ್ಡದು ಮತ್ತು ಧರ್ಮದಲ್ಲೂ ದೊಡ್ಡದು. ಇಂಥ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಜ್ಞಾನ ಬರಬೇಕು. ಈ ಕೆಲಸ ಯಾರು ಮಾಡಬೇಡಿ ದಯವಿಟ್ಟು. ಈ ಮಾತು ಮುಗಿಸಿ ವಿಶ್ವಸಂಸ್ಥೆಯವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಅದು ಏನು ಸ್ಟ್ರೈಕ್ ಮಾಡಬೇಕು, ಅವ್ರು ಯಾರು ಅವರಿಗೆ ಪತ್ತೆ ಮಾಡಬೇಕು, ಆ ಕುಟುಂಬಕ್ಕೆ ತಲೆಗೆ ಒಂದೊಂದು ಕೋಟಿ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.